ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಬಳ್ಳಾರಿ ಬಿಸಿಲನೆಲದ ಅಪರೂಪದ ಮಕ್ಕಳ ಸಾಹಿತಿ ಶಿವಲಿಂಗಪ್ಪ ಹಂದಿಹಾಳ ಅವರಿಗೆ ಮೊನ್ನೆ ದೆಹಲಿಯಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿದರು. ಈ ಸಂದರ್ಭ ಕನ್ನಡ ಕುಲಕೋಟಿ ಜನರ ಪ್ರೀತಿಗೆ, ಗೌರವಕ್ಕೆ ಪಾತ್ರರಾಗಿದ್ದಾರೆ. ಶಿವಲಿಂಗಪ್ಪ ಹಂದಿಹಾಳ ಅವರ ನೋಟ್ಬುಕ್ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಪುರಸ್ಕಾರ ಪ್ರಶಸ್ತಿಗೆ ಆಯ್ಕೆಯಾಗಿದ್ದನ್ನು ಮತ್ತೊಮ್ಮೆ ಇಲ್ಲಿ ಸ್ಮರಿಸಿಕೊಳ್ಳಬಹುದಾಗಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಮಾಧವ ಕೌಶಿಕ್ ಅವರು ಶಿವಲಿಂಗಪ್ಪ ಹಂದಿಹಾಳ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಹಂದಿಹಾಳ ಅವರು ವೃತ್ತಿಯಿಂದ ಶಿಕ್ಷಕರಾಗಿ ಸಾಹಿತ್ಯದ ನಂಟು ಬೆಳೆಸಿಕೊಂಡಿದ್ದಾರೆ. ಬಳ್ಳಾರಿಯಂತಹ ಗಡಿನಾಡಿನ ಪ್ರದೇಶದಲ್ಲಿದ್ದುಕೊಂಡು ಮಕ್ಕಳ ಸಾಹಿತ್ಯಕ್ಕಷ್ಟೇ ಸೀಮಿತವಾಗದೆ ಕಥೆ, ಅನುವಾದದಂತಹ ಪ್ರಕಾರಗಳಲ್ಲೂ ಗಂಭೀರವಾಗಿ ತೊಡಗಿಸಿಕೊಂಡಿದ್ದಾರೆ. ಸಜ್ಜನಿಕೆಯಲ್ಲೂ ಶ್ರೀಮಂತರು. ಸಾಹಿತ್ಯಿಕ ಸಂಘಟನೆಗಳಲ್ಲಿಯೂ ಕ್ರಿಯಾಶೀಲರಾಗಿರುವ ಹಂದಿಹಾಳ ಬಳ್ಳಾರಿ, ವಿಜಯನಗರ ಜಿಲ್ಲೆಗಳ ಹೆಮ್ಮೆಯ ಅಪ್ಪಟ ಗ್ರಾಮ ಪ್ರತಿಭೆ. ಮಕ್ಕಳ ಸಾಹಿತ್ಯದ ಬರಹಗಾರರಲ್ಲಿ ಅವರದು ವಿಶಿಷ್ಟ ಪ್ರಭೆ. ಪ್ರಶಸ್ತಿ ಸ್ವೀಕಾರದೊಂದಿಗೆ ಮತ್ತಷ್ಟು ಜವಾಬ್ದಾರಿಯನ್ನು ಹೆಗಲಿಗೇರಿಸಿಕೊಂಡಂತಾಗಿದೆ. ಶಿವಲಿಂಗಪ್ಪನವರಿಗೆ ಇಬ್ಬನಿ ನ್ಯೂಸ್ ಮತ್ತು ಸಮಾನಾಸಕ್ತಿಯ ಗೆಳೆಯರ ಬಳಗದಿಂದ ಅಭಿನಂದನೆಗಳು.
To K. Shivalingappa for Notebook.